ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತಿನ ವಿಷಯ? ನೀವು ನೀರಿನ ಅಲೆಗಳನ್ನು ಕೇಳಿದ್ದೀರಾ, ಸಮುದ್ರದ ತೆರೆಗಳನ್ನು ನೋಡಿರ್ತೀರ, ಹಾಗೆಯೇ ಈ ವಿಶ್ವಶಕ್ತಿಯ ಅನುಭವವನ್ನು ನೋಡಿದ್ದೀರಾ? ಇಲ್ಲ, ಯಾಕಂದರೆ ಕಣ್ಣಿಗೆ ಕಾಣೋದಿಲ್ಲ. ಇನ್ನು ಕೆಲವೊಂದು ಅಸ್ತ್ರಗಳನ್ನು ಕೇಳಿದ್ದೀರಾ ನೀವು, ಸಂಮೋಹನ ಅಸ್ತ್ರ, ಬ್ರಹ್ಮಾಸ್ತ್ರ ಅಂತ. ಒಂದು ಅಸ್ತ್ರವನ್ನು ಪ್ರಯೋಗ ಮಾಡಿದಾಗ, ಒಂದು ಬಾಣವನ್ನು ಬಿಟ್ಟಾಗ ಸಂಮೋಹನ ಅಸ್ತ್ರ ಆ ರಣರಂಗದಲ್ಲಿ ಲಕ್ಷಾಂತರ ಜನಗಳು ಸಂಮೋಹನಿಗೆ ಒಳಗಾಗಿ ಕೆಳಗೆ ಬೀಳ್ತಾರೆ. ಹಾಗೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದಾಗ ಇಡೀ ಆ ರಣರಂಗದಲ್ಲಿರುವಂತಹ ವ್ಯಕ್ತಿಗಳೆಲ್ಲ ಕೈಕಾಲುಗಳನ್ನು ಕಟ್ಟಿ ಕೆಳಗೆ ಉರುಳುತ್ತಾರೆ. ಇದೊಂದು ಕತೆ ಇರ್ಬೋದು, ಆದರೆ ಯಾವುದೇ ಕತೆ ಬರಬೇಕಾದ್ರೂ ಕೂಡ ಒಂದು ಕಲ್ಪನೆ ಇರಬೇಕಲ್ವ ಆ ಬರೆದಿರುವಂತಹ ವ್ಯಕ್ತಿಗೆ. ಆ ಕಲ್ಪನೆ ಎಲ್ಲಿಂದ ಬಂತು? ಕಲ್ಪನೆ ಬರಬೇಕಾದ್ರೆ ಹೇಗೆ ನಮ್ಮ ದೇಹದಲ್ಲಿ ಕಾಯಿಲೆಗಳು ಉತ್ಪತ್ತಿ ಆಗಬೇಕಾದ್ರೆ DNAಗಳು ಕಾರಣವೋ, ಹಾಗೆ ಒಂದು ಯಾವುದೇ ಪರಿಕಲ್ಪನೆ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಉದ್ಭವವಾಗಬೇಕಾದ್ರೆ ಮಾನಸಿಕ DNA ಅಂತ ಹೇಳೋಣ, ಅದು ಬರಬೇಕು. ಅದು ಇದ್ದರೆ ಮಾತ್ರ ಬರುತ್ತೆ ವಿನಃ ಇಲ್ಲದೆ ಹೋಗಿದರೆ ಖಂಡಿತ ಆ ಕಲ್ಪನೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಈಗ ಮಾಡ್ರನ್ ಎಷ್ಟೋ ಸತಿ ನೀವು ಅನಿಮೇಷನ್ಗಳನ್ನು ನೋಡ್ತಾ ಇದ್ದೀರ. ಆ ಅನಿಮೇಷನ್ಗಳನ್ನು, ಹಿಸ್ಟ್ರಿಗಳನ್ನು ಅವಲೋಕನೆ ಮಾಡಿದಾಗ ನಮ್ಮೊಂದು ಸತ್ಯ ಗೊತ್ತಾಗುತ್ತೆ ಬಂಧುಗಳೇ. ಎಷ್ಟೋ ಸತಿ ಹಿಂದೆ ದೊಡ್ಡ ದೊಡ್ಡ ರಾಕೆಟ್ಗಳು ಫಾಸ್ಟಾಗಿ ಮೇಲೆ ಹೋದಂಗೆ, ರಾಕೆಟ್ ಒಂದಕ್ಕೆ ಒಂದು ಡ್ಯಾಶ್ ಕೊಟ್ಟು ಅಲ್ಲೇ ಅನಿಲಗಳನ್ನು ಹಂಚಿಕೋತಿರುವಂತಹ ಒಂದು ಘಟನೆಗಳನ್ನು ನಾವು ಅನಿಮೇಷನ್ಗಳಲ್ಲಿ ನೋಡ್ತಾ ಇದ್ವು. ದೊಡ್ಡ ದೊಡ್ಡ ಪ್ರಾಣಿಗಳ ಮೇಲೆ ಮನುಷ್ಯ ಸವಾರಿ ಮಾಡ್ತಾ ಇದ್ದಿದ್ದು, ಹೀಗೆ ಎಷ್ಟೋ ವಿಷಯಗಳನ್ನು ನಾವು ಕಾಲ್ಪನಿಕ ದೃಶ್ಯ ಮುಖಾಂತರ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ದೈಹಿಕ DNA ಥರನೇ ಮಾನಸಿಕ DNA ಅಂತ ಒಂದಿದೆ. ಆದ್ದರಿಂದನೇ ಆ ವ್ಯಕ್ತಿಗೆ ಆ ಕಲ್ಪನೆಗಳು ಬರುತ್ತೆ. ಹಾಗಾದ್ರೆ ಯಾಕೆ ಎಲ್ರಿಗೂ ಬರೋದಿಲ್ಲ? ಕಾರಣ, ನಮ್ಮ ಮನಸ್ಸಿನ ವಿಷಯಗಳನ್ನು ನಾವು ಅನಲೈಸ್ ಮಾಡಿದಾಗ ವಿವಿಧ ಆಯಾಮಗಳಲ್ಲಿ, ವಿವಿಧ ಹಂತಗಳಲ್ಲಿ ಮನಸ್ಸಿನಲ್ಲಿ ಮೆಮೊರಿ ಚಿಪ್ ಥರ ಒಳಗಡೆ ವಿಷಯಗಳು ಕೇಂದ್ರೀಕೃತವಾಗಿರುತ್ತೆ. ಎಷ್ಟೋ ಜನ ನಮ್ಮ ಕ್ಲಿನಿಕ್ಗೆ ಬರ್ತಾರೆ, ಬಂದುಬಿಟ್ಟು ನೋಡಿ ನಮಗೆ ತುಂಬ ದಿವಸದಿಂದ ಮರವು ಜಾಸ್ತಿ ಆಗ್ತಾಯಿದೆ. ಆಯಿತು, ಮರವು ಜಾಸ್ತಿ ಆಗ್ತಾಯಿದೆ, ಅವ್ರ ಹೆಸರು ಅವ್ರಿಗೆ ಜ್ಞಾಪಕ ಇರೋದಿಲ್ಲ, ಸ್ನೇಹಿತರ ಹೆಸರು ಕೂಡ ಜ್ಞಾಪಕ ಬರ್ತಿಲ್ಲ, ಅವ್ರು ಹೇಳಿದ್ದೆಲ್ಲ ಸತ್ಯ, ಆದರೆ ಸತ್ಯ ಬಟ್ ಆದರೆ ನಿಜ ಅಲ್ಲ. ಕಾರಣ, ಅದೇ ವ್ಯಕ್ತಿಯನ್ನು ನಾವು ಸಂಮೋಹನಕ್ಕೆ ಒಳಪಡಿಸಿದಾಗ, ಹಿಪ್ನಟೈಸ್ ಮಾಡಿ ಒಂದು ಆಲ್ಟರ್ ಸ್ಟೇಟ್ ಆಫ್ ಮೈಂಡಿಗೆ ಕರ್ಕೊಂಡು ಹೋದಾಗ ಅವರ ಹೆಸರಿರಲಿ, ಅವರ ತಾಯಿಯ ಗರ್ಭಕ್ಕೆ ಬರೋಕ್ಕಿಂತ ಮುಂಚೆ ಅವರು ಎಲ್ಲಿದ್ದರು, ಯಾವ ಲೋಕದಲ್ಲಿದ್ದರು, ಹೇಗಿದ್ದರು ಎಲ್ಲವನ್ನು ಕೂಡ ಸವಿವರವಾಗಿ ಹೇಳ್ತಾ ಹೋಗ್ತಾರೆ. ನೆನಪು ಅವ್ರಿಗೆ ಹೋದ ಹಾಗೆ ಕಾಣುತ್ತೆ. ಆಲ್ಝಮೈರ್ ಅಂತ ಹೇಳ್ತೀವಲ್ಲ, ಆ್ಯಕ್ಚುಲಿ ಅದು ಒಂದು ಸ್ಟೇಟ್ ಆಫ್ ಮೈಂಡ್ ಅಷ್ಟೇ. ಖಂಡಿತ ನೆನಪು ಹೋಗಿರೋದಿಲ್ಲ. ಸರಿಯಾಗಿ ನಾವು ಅದಕ್ಕೆ ಗುಣಪಡಿಸಿದಾಗ ಕಳ್ಕೊಂಡಿರುವಂತಹ ಒಂದು ನೆನಪಿನ ಶಕ್ತಿ ಮತ್ತೆ ಬರುತ್ತೆ ಬಂಧುಗಳೇ. ಜನ್ಮ ಜನ್ಮಾಂತರದ 7 ಜನ್ಮಗಳ ಒಂದು ನೆನಪೇ ಮತ್ತೆ ಬರುತ್ತೆ ಅಂದಮೇಲೆ ನಿನ್ನೆ ಮೊನ್ನೆ ನೋಡುವಂಥ ಘಟನೆಗಳು ಹೇಗೆ ಮರೆಯೋಕ್ಕೆ ಸಾಧ್ಯ? ಈ ವಿಷಯದಲ್ಲಿ ಮಾತ್ರ ವೈಜ್ಞಾನಿಕ ಅನ್ವೇಷಣೆ ಇನ್ನೂ ಒಂದು ಬಾಲ ಹೆಜ್ಜೆ ಅಷ್ಟೇ. ಇನ್ನೂ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿಂದ. ಅದೇನು ಹೇಳ್ತಾರೆ, ಕೆಲವೊಂದು ಸೆಲ್ಗಳು ಡೆಡ್ ಆಗಿರುತ್ತವೆ, ಹಾಗಾಗಿ ಮರವಾಗುತ್ತೆ, ಅಲ್ಲಿಗೆ ನಿಂತಿದ್ದಾರೆ. ಆದರೆ ಅದು ಸತ್ಯ, ಬಟ್ ನಿಜವಲ್ಲ. ಯಾವಾಗಲೂ ಸೈನ್ಸ್ ಅನ್ವೇಷಣೆಗಳು ಯಾವತ್ತೂ ಕೂಡ ನಿಂತ ನೀರಲ್ಲ. ಹೇಗಂದರೆ ನಿನ್ನೆ ಇದ್ದಿದ್ದು ಇವತ್ತಿಗಿರೋದಿಲ್ಲ, ಇವತ್ತಿದ್ದಿದ್ದು ನಾಳೆ ಇರೋದಿಲ್ಲ. ಯಾಕೆ ಮನುಷ್ಯ ಅನ್ವೇಷಣೆ ಮಾಡ್ತಾ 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 ಕೆಲವೊಂದು ಮೂಢನಂಬಿಕೆಗಳನ್ನು ಇವತ್ತು ಸತ್ಯವಾಗಿಸಿ ಅದನ್ನು ವೈಜ್ಞಾನಿಕ ಪರಿಧಿಗೆ ಮನುಷ್ಯ ತಂದಿಟ್ಟಿದ್ದಾನೆ ಬಂಧುಗಳೇ. ಹಾಗಾಗಿ ಇವತ್ತು ಏನು ಮಾಡೋಣ? ಬ್ರಹ್ಮಾಸ್ತ್ರ ಅಂತ ಹೇಳಿದೆ, ಸಂಮೋಹನಾಸ್ತ್ರ ಅಂತ ಹೇಳಿದೆ. ಇನ್ನೊಂದು ಆಶ್ಚರ್ಯಕರವಾದ ಒಂದು ಅಸ್ತ್ರವನ್ನು ನಾನು ಇವತ್ತು ನಿಮಗೆ ಕೊಡ್ತಾಯಿದ್ದೀನಿ. ಏನದು? ಚಕ್ರಗಳನ್ನು, ಪ್ರಭಾಕಾಯಗಳನ್ನು ಉಪಯೋಗಿಸ್ಕೊಂಡು ಇನ್ನೊಬ್ಬರ ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಯನ್ನು ಗುಣಪಡಿಸೋದನ್ನು ನೀವು ಕಲ್ತ್ಕೊಂಡಿದ್ದೀರ. ಅಷ್ಟೇ ಅಲ್ಲ, ನಮ್ಮ ದೇಹವನ್ನು ಕೂಡ ನಾವು ಗುಣಪಡಿಸ್ಕೋಬಹುದು. ಸಾಧ್ಯನಾ? ಖಂಡಿತ ಇದೆ. ಈಗ ಮೊದಲು ಬೇರೆಯವ್ರನ್ನ ಹೇಗೆ ಗುಣಪಡಿಸೋದು ನೋಡ್ಕೊಂಡಿದ್ದೀರಲ್ವ, ಹಾಗೆಯೇ ಆ ವ್ಯಕ್ತಿ ಅಲ್ಲಿ ಇರೋದಿಲ್ಲ, ಬಹಳ ದೂರದಲ್ಲಿರ್ತಾನೆ. ಫಾರ್ ಎಕ್ಸಾಂಪಲ್, ಎಲ್ಲೋ ರಾಜಸ್ಥಾನದಲ್ಲಿ ಒಂದು ವ್ಯಕ್ತಿ ಇರ್ತಾನೆ, ಅವರ ಮಗಳಿಗೆ ಮಾನಸಿಕ ಕ್ಷೋಭೆ ಇರುತ್ತೆ, ಬಹಳ ಅಬ್ನಾರ್ಮಲ್ ಬಿಹೇವಿಯರ್ ಅಂತ ಹೇಳ್ತೀವಿ. ಯಾವುದೋ ಟೈಮಲ್ಲಿ ಸ್ನಾನ ಮಾಡೋದು, ಯಾವುದೋ ಟೈಮಲ್ಲಿ ಊಟ ಮಾಡೋದು, ಮನೆಯವ್ರ ಜೊತೆ ಮಾತಾಡದೇ ಇರೋದು, ಈ ಥರ ಬೇರೆ ಬೇರೆ ತರಹ ಕಾಯಿಲೆಗಳು, ಮಾನಸಿಕ ಒತ್ತಡಗಳು ಈ ಥರ ಕಾಣಿಸ್ತಾ ಇರುತ್ತೆ. ಅಂಥವ್ರನ್ನ ಇಲ್ಲಿದ್ದುಕೊಂಡು ನಾವು ಟ್ರೀಟ್ ಮಾಡಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ವೈಜ್ಞಾನಿಕವಾಗಿ ಅದನ್ನು ವಿಶ್ಲೇಷಣೆ ಮಾಡಿ. ಒಂದು ದೊಡ್ಡ ಪಾತ್ರೆ, ಅದಕ್ಕೆ ಒಂದು 10 ಸ್ಪೂನು ನೀರು ಸಕ್ಕರೆಯನ್ನು ಹಾಕಿ, ಒಂದು ಟೆಸ್ಟ್ ಟ್ಯೂಬಲ್ಲಿ ಆ ಸಕ್ಕರೆ ಕರಗಿರುವ ನೀರನ್ನು ತಗೊಂಡೋಗಿ ವೈಜ್ಞಾನಿಕ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಸಕ್ಕರೆಯ ಅಂಶ ಇರೋದು ನಿಮ್ಗೆ ಗೊತ್ತು. ನೀವು ವೈಜ್ಞಾನಿಕವಾಗಿ ಏನು ಹೇಳ್ತೀರಾ? ಅಷ್ಟು ಕ್ವಾಂಟಿಟಿ ನೀರಿಗೆ ಇಷ್ಟು ಸಕ್ಕರೆ ಹಾಕ್ತೀಗ ಇಷ್ಟು ಸಾಂದ್ರತೆಯಲ್ಲಿ ಆ ಸಕ್ಕರೆ ಅದರಲ್ಲಿ ಕರಗಿದೆ, ನಿಜ. ಹಾಗಾದರೆ ಅದೇ ಒಂದು ಆಧಾರದ ಮೇಲೆ ಒಂದು ದೊಡ್ಡ ಸಮುದ್ರದಲ್ಲಿ ಕೇವಲ ಒಂದು ಸ್ಪೂನ್ ಸಕ್ಕರೆಯನ್ನು ಹಾಕ್ತೇನೆ.
ಆ ಸಕ್ಕರೆ ಆ ಸಮುದ್ರದಲ್ಲಿ ಕರಗಿರುತ್ತೆ. ಅಂದಮೇಲೆ ಆ ಸಮುದ್ರದ ಇನ್ನೊಂದು ಬದಿಗೆ ಹೋಗಿ ನಾನು ಆ ನೀರನ್ನು ತಗೊಂಡು ವೈಜ್ಞಾನಿಕ ಪರೀಕ್ಷೆ ಮಾಡಿದಾಗ, ಮೈಕ್ರೋ ಅನಾಲಿಸಿಸ್ ತುಂಬ ಸೂಕ್ಷ್ಮವಾಗಿ ಮಾಡಿದಾಗ ಆ ಸಕ್ಕರೆಯ ಕಣ ಅಲ್ಲೂ ಕೂಡ ಇರಬೇಕು. ಹೌದು ತಾನೆ? ನೀವು ಅನ್ಬೋದು ಅಷ್ಟು ದೊಡ್ಡ ಸಮುದ್ರದಲ್ಲಿ ಆ ಸಕ್ಕರೆ ಯಾವ ಲೆಕ್ಕ ಅಂತ. ಇಲ್ಲ, ವೈಜ್ಞಾನಿಕವಾಗಿ ವೈಜ್ಞಾನಿಕ ಪ್ರಿನ್ಸಿಪಲ್ ಪ್ರಕಾರ ಹೋಯಿತು ಅಂದರೆ ಅರ್ಧ ಸ್ಪೂನ್ ಸಕ್ಕರೆ ಹಾಕಿದ್ರು ಕೂಡ ಅದರಲ್ಲಿ ಕರಗುವ ಗುಣ ಇದೆ. ಆ ಇಡೀ ಸಮುದ್ರದಲ್ಲಿ ಅರ್ಧ ಸ್ಪೂನ್ ಸಕ್ಕರೆ ಕರಗದ ಮೇಲೆ ಯಾವ ತುದಿಯಿಂದ ಯಾವ ತುದಿಗೆ ನೀವು ಆ ನೀರು ತಗೊಂಡು ನೀವು ಪರೀಕ್ಷೆ ಮಾಡಿದ್ರು ಕೂಡ ಅದರಲ್ಲಿ ಇರಬೇಕು. ಗೊತ್ತಾಯ್ತಾ? ಹಾಗೆ ಈ ಬ್ರಹ್ಮಾಂಡನ ಒಂದು ಸಮುದ್ರ ಅಂತ ಅಂದ್ಕೊಳ್ಳಿ. ಈ ಸಮುದ್ರದಲ್ಲಿ ಇಲ್ಲಿ ನಾವು ಕಾವು ಕೊಟ್ಟರೂ ಕೂಡ ಇನ್ನೊಂದು ತುದಿಯಲ್ಲಿ ಅದರ ಕಾವು ನಮಗೆ ಕಾಣಿಸ್ಬೇಕು. ಈ ಜಾಗದಲ್ಲಿ ಒಂದು ಎನರ್ಜಿ ಕೊಟ್ಟಾಗ ಇನ್ನೊಂದು ಜಾಗದಲ್ಲಿ ಆ ಎನರ್ಜಿ ನಮಗೆ ಕಾಣಬೇಕು. ಇದನ್ನೇ ಕ್ವಾಂಟಮ್ ಫಿಸಿಕ್ಸ್ ಪ್ರತಿಪಾದಿಸ್ತಾ ಇರುತ್ತೆ ಬಂಧುಗಳೇ. ಈಗ ಒಂದು ರಿಂಗ್ ವರ್ಮ್ ಇರುತ್ತೆ. ಆ ರಿಂಗ್ ವರ್ಮನ್ನು ಕಟ್ ಮಾಡಿದ್ರು ಕೂಡ ಅದರ ದೇಹದ ಇನ್ನೊಂದು ಭಾಗ ರಿಂಗ್ ವರ್ಮ್ ಥರನೇ ವರ್ಕ್ ಮಾಡ್ಕೊಂಡು ಮುಂದೆ ಮುಂದೆ ಹೋಗುತ್ತೆ, ಸಾಯೋದಿಲ್ಲ. ಹಾಗೆ ಈ ಒಂದು ಎನರ್ಜಿ ಲೆವೆಲ್ ಈ ಬ್ರಹ್ಮಾಂಡದಲ್ಲಿ ಹೇಗಿದೆ ಅಂದರೆ, ನಾವು ಇಲ್ಲಿಂದ ಎನರ್ಜಿ ಕೊಡ್ತಾ ಇದ್ದೀವಿ ಅಂತ ಕಲ್ಪನೆ ಮಾಡಿಕೊಂಡ್ರೆ ಆ ಎನರ್ಜಿ ವಲಯದಲ್ಲಿರುವಂತಹ ಯಾವುದೇ ಜೀವಿ ಇರ್ಬೋದು, ಯಾವುದೇ ಗಿಡ ಮರಗಳಿರ್ಬೋದು ಅಥವಾ ಪ್ರಾಣಿಗಳಿರ್ಬೋದು, ಆ ವ್ಯಕ್ತಿಗೆ ಆ ಒಂದು ಎನರ್ಜಿ ತಲುಪುತ್ತೆ. ಹಾಗಾಗೇ ಇವತ್ತು ವೈರ್ಲೆಸ್ ಎಕ್ವಿಪ್ಮೆಂಟ್ಗಳನ್ನ ಉಪಯೋಗಿಸ್ಕೊಂಡು ಇಲ್ಲಿಂದ ಅಮೇರಿಕಾ ಇರ್ಬೋದು, ಕೆನಡಾ ಇರ್ಬೋದು, ಜರ್ಮನಿ ಇರ್ಬೋದು, ಎಷ್ಟು ಚೆನ್ನಾಗಿ ನಾವು ಮಾತಾಡ್ತಾ ಇದ್ದೀವಲ್ವ. ಯಾವ್ದಾದ್ರು ವೈರ್ಗಳಿರುತ್ತಾ? ನಾವು ಯಾರಿಗೂ ಗೊತ್ತಾಗಬಾರ್ದು, ನಾವು ಮಾತಾಡೋದು ಯಾರಿಗೂ ಕೇಳಬಾರ್ದು ಅಂದ್ಬಿಟ್ಟು ಇಲ್ಲಿ ನಮ್ಮ ಕಿಟಕಿಯ ಕೋಣೆಗಳನ್ನು ಕ್ಲೋಸ್ ಮಾಡಿಕೊಂಡ್ರೂ ಕೂಡ ನಾವು ಮಾತಾಡ್ತಿರೋದು ಅಮೇರಿಕಾ ಕೇಳಿಸುತ್ತೆ, ನಾವು ಮಾತಾಡ್ತಾ ಇರೋದು ಕೆನಡಾ ಕೇಳುತ್ತೆ, ನಾವು ಮಾಡ್ತಾ ಇರೋದು ಬರೀ ಮಾತಾಡೋದಷ್ಟೇ ಅಲ್ಲ, ವಿಡಿಯೋಗಳು ಕೂಡ ಹೋಗ್ತಾ ಇದೆ. ಎಲ್ಲಿಂದ ಹೋಯಿತು? ಬಾಗಿಲೆಲ್ಲ ಕ್ಲೋಸ್ ಮಾಡಿದ್ದೀನಿ, ಕತ್ಲೆ ರೂಮಲ್ಲಿ ಕೂತ್ಕೊಂಡಿದ್ದೀನಿ, ಬೆಳಕೆಲ್ಲೂ ಬೀಳ್ತಾ ಇಲ್ಲ, ಆದರೂ ಕೂಡ ನಮ್ಗೆ ಆ ಕಲ್ಪನೆನೇ ಇನ್ನೂ ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಆ ಒಂದು ವೈಜ್ಞಾನಿಕ ಅನ್ವೇಷಣೆಯನ್ನು, ಆ ಚಿತ್ರ ಇರುವಂತಹ ವಿಡಿಯೋ ಫೋಟೋಗಳು ಇವತ್ತು ದೇಶದ ಉದ್ದಗಲಕ್ಕೂ ಕೂಡ, ಬರೀ ದೇಶ ಯಾತಕ್ಕೆ, ಇತ್ತೀಚೆಗೆ ಚಂದ್ರಲೋಕದಲ್ಲಿ ಅಲ್ಲಿ ತೆಗೆದಂತಹ ಫೋಟೋಗಳು ಭೂಮಿಗೆ ರವಾನೆ ಆಗ್ತಾಯಿದೆ. ಯಾರು ತೊಗೊಂಬಂದರು? ಮೇಲಿಂದ ಯಾವ್ದಾದ್ರು ಡ್ರಾಪ್ಲೆಟಲ್ಲಿ ಹಾಕಿದ್ರ, ಯಾವ್ದಾದ್ರು ಒಂದು ಕ್ಯಾಪ್ಸೂಲಲ್ಲಿ ಕಳಿಸ್ದಾರ? ಇಲ್ಲ. Energy level ಈಗ ನಿಮ್ಗೆ ಅರ್ಥ ಆಗ್ತಾ ಇದೆ ಅಲ್ವಾ, ಎನರ್ಜಿಯ ಶಕ್ತಿ ಎಷ್ಟು ಅಪರಿಮಿತ ಅಂತಂದ್ಬಿಟ್ಟು. ಅಂತಹ ಒಂದು ಪ್ರಬಲ ಶಕ್ತಿಯನ್ನು ನಾವು ಯಾಕೆ ಬಳಸ್ಕೋಬಾರ್ದು? ಅದನ್ನು ಅನ್ವೇಷಣೆ ಮಾಡಿ ಅದರ ಬಗ್ಗೆ ಓದೋಣ. ಬರೀ ಯಾವುದೋ ಹಿಸ್ಟ್ರಿ, ಕೆಲಸಕ್ಕೆ ಬಾರದ ವಿಷಯಗಳನ್ನ ಮಾತಾಡುವ ಬದಲು ಈ ಒಂದು ನಮ್ಮ ಕಣ್ಣು ಮುಂದೆ ಕಾಣ್ತಿರುವಂತಹ ಎನರ್ಜಿಯನ್ನು ನಾವು ಗಮನಿಸಿದಾಗ ವಿಶ್ವಶಕ್ತಿಯ ಪರಿಧಿ ಎಷ್ಟು ಎಲ್ಲೆ ಮೀರಿದೆ ಅಂತ ಗೊತ್ತಾಗುತ್ತೆ ಬಂಧುಗಳೇ.
ಇಷ್ಟು ದಿವಸ ಏನಾಗ್ತಾಯಿತ್ತು, ನಾವು ಮೆಡಿಟೇಷನ್ ಮಾಡಬೇಕು ಅಂದರೆ ಧಾರಣ, ಯಾವ್ದಾದ್ರು ಒಂದು ಕ್ರಿಯೆಗಳನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ಯಾವುದೋ ಒಂದು ವಿಗ್ರಹವನ್ನು ಧಾರಣೆ ಮಾಡ್ತಾಯಿದ್ವು, ಅಥವಾ ಯಾವ್ದಾದ್ರು ಒಂದು ವ್ಯಕ್ತಿಯ ಪರಿಕಲ್ಪನೆಯನ್ನು ಮಾಡ್ಕೋತಾ ಇದ್ವು, ಅಥವಾ ಯಾವ್ದಾದ್ರು ಒಂದು ಫೀಲ್ಡ್ ಅಥವಾ ಒಂದು ಸರೋವರ ಅಥವಾ ಯಾವುದಾದ್ರು ಒಂದು ಕ್ಷೇತ್ರ, ಯಾವುದಾದ್ರು ಒಂದು ಇಷ್ಟಪಟ್ಟಂತಹ ಒಂದು ಜಾಗ, ಅದನ್ನು ಕಲ್ಪನೆ ಮಾಡಿಕೊಂಡು ಮೆಡಿಟೇಷನ್ ಮಾಡ್ತಾಯಿದ್ವು. ಕೊನೆಗೆ ಯಾವುದಾದ್ರು ಒಂದು ಮಂತ್ರಗಳನ್ನು ಚಾಂಟ್ ಮಾಡಿಕೊಂಡು ಲಯಬದ್ಧವಾಗಿ ಹೇಳ್ತಾ ಹೇಳ್ತಾ ಮೆಡಿಟೇಷನ್ ಮಾಡ್ತಾಯಿದ್ವು. ಇವೆಲ್ಲ ಏನಾಯಿತು, ಬೌದ್ಧಿಕ ಪರಿಧಿಯೊಳಗೆ ಮಾತ್ರ ನಡೀತಾ ಇತ್ತು ಬಂಧುಗಳೇ. ಇದಕ್ಕಿಂತ ಒಂದು ಅಸ್ತ್ರ ಈಗ ಹೊಸದಾಗಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಕ್ಲಿನಿಕಲ್ಲಿ ಯೂಸ್ ಮಾಡ್ತಿರುವಂತಹ ಇನ್ನೊಂದು ಮೆಡಿಟೇಷನ್ ಅಂತಂದರೆ ಏಲಿಯನ್ಸ್ ಮೆಡಿಟೇಷನ್. ಏಲಿಯನ್ಸ್ ಅಂತಂದರೆ ಪರಲೋಕದ ಜೀವಿಗಳು. ಈಗ ನಾವು ಎಷ್ಟೋ ಸತಿ ದೊಡ್ಡ ದೊಡ್ಡ ಸ್ಪುಟ್ನಿಕ್ಗಳಿರ್ಬೋದು, ರಾಕೆಟ್ಗಳಿರ್ಬೋದು, ಜಲಾಂತರ್ಗಾಮಿಗಳಿರ್ಬೋದು, ಎಲ್ಲವನ್ನು ಕೂಡ ಭೂಮಿಯ ಒಳಗೆ ಮತ್ತು ಹೊರಗಡೆ ಬಾಹ್ಯ ಎರಡೂ ಕಡೆ ನಾವು ಅನ್ವೇಷಣೆಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಆದರೆ ನಾವು ಇವತ್ತು ಯಾವುದರ ಮೇಲೆ ಅವಲಂಬನೆ ಮಾಡಿದ್ದೀವಿ ಅಂತಂದರೆ ಅಲ್ಲಿ ಕಳಿಸುವ ಎನರ್ಜಿ ಫೋಟೋಗಳು ಆ ಪಿಕ್ಸಲ್ಸ್ ಲೆವೆಲಲ್ಲಿ ಏನು ಬರುತ್ತಲ್ಲ ಅದನ್ನು ಗ್ರಹಿಸಿ ಆ ಚಿತ್ರಗಳನ್ನು ನೋಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ನಾವು ವೈಜ್ಞಾನಿಕವಾಗಿ ಹಿಂದೆ ಬಿದ್ದಿದ್ದೀವಿ ಅಂತ ನಮಗೆ ಅನ್ನಿಸ್ತಾ ಇದೆ. ಎಲ್ಲಿ ಬೇರೆ ಲೋಕದಲ್ಲೂ ಕೂಡ ನಮ್ಮ ಥರನೇ ಯಾಕೆ ಜನ ಇರಬೇಕು? ಎರಡು ಕೈಗಳು ಎರಡು ಕಾಲುಗಳು ಖಂಡಿತ ಇರಬೇಕು ಅಂತ ಏನಿಲ್ಲ. ಅಲ್ಲಿಯ ಲೋಕಕ್ಕೆ ಅಲ್ಲಿಯ ವಾತಾವರಣಕ್ಕೆ ತಕ್ಕಂತಹ ಏಲಿಯನ್ಸ್ಗಳು ಯಾಕಿರಬಾರ್ದು? ಅಲ್ಲಲ್ಲಿ ವಿಷಯಗಳು ಈಗ ನಾಸಾದಿಂದ ಕೂಡ ಬರ್ತಾ ಇದೆ. ಏಲಿಯನ್ಸ್ ಅನ್ನುವಂತಹ ಜೀವಿಗಳಿದ್ದಾರೆ. ಅವರು ನಮ್ಮ ಥರ ಇರೋದಿಲ್ಲ. ಅವರ ಮಾನಸಿಕ ಶಕ್ತಿ ನಮಗಿಂತ 1000 ಪಟ್ಟು ಜಾಸ್ತಿ ಇದೆ. ಇತ್ತೀಚೆಗೆ ಓದಂತಹ ಕೆಲವು ಪುಸ್ತಕಗಳು ಕೂಡ ನಾನು ಅದನ್ನು ಗಮನಿಸಿದ್ದೇನೆ. ಏಲಿಯನ್ಸ್ ಇರುವುಗಳು ಎಲ್ಲ ಕಡೆ ದೃಢೀಪಡಿಸ್ತಾ ಇದೆ. ಏಲಿಯನ್ಸ್ಗಳು ಇರೋದ್ರಿಂದನೇ ಪರಲೋಕ ಜೀವಿಗಳು ನಾವು ಕಲ್ಪನೆಗಳನ್ನು ಮಾಡ್ಕೋತಾ ಇದ್ದೀವಿ. ಅವರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಮ್ಮನ್ನು ಗಮನಿಸ್ತಾ ಇದ್ದೀವಿ. ಯಾವಾಗ ಮನುಷ್ಯನಿಗೆ ಈ ಪರಿಕಲ್ಪನೆ ಬಂತೋ ಅವನ ಮಾನಸಿಕ DNAನಲ್ಲಿ ಖಂಡಿತ ಎಲ್ಲೋ ಇರಬೇಕಿದು. ಹಾಗಾಗೇ ಇವತ್ತು ನಮಗೆ ಏಲಿಯನ್ಸ್ ಬಗ್ಗೆ ಗೊತ್ತಾಗ್ತಾ ಇದೆ. ಇಲ್ಲದೆ ಹೋಗಿದರೆ ಇಷ್ಟು ವರ್ಷ ಇಲ್ಲದೇ ಇದ್ದಿದ್ದು ತಕ್ಷಣಕ್ಕೆ ನಮಗೆ ಏಲಿಯನ್ಸ್ ಬಗ್ಗೆ ವಿಚಾರಗಳು ಯಾಕೆ ಬರ್ತಾ ಇದೆ, ಹೌದಲ್ವ? ಅಂತಹ ಒಂದು ಶಕ್ತಿಯುತವಾದಂತಹ ಆ ಒಂದು ಏಲಿಯನ್ಸ್ಗಳನ್ನು ಮಾನಸಿಕ ಕಲ್ಪನೆ ಮಾಡಿಕೊಂಡು ಮೆಡಿಟೇಷನ್ ಮಾಡಿದಾಗ ಎನರ್ಜಿ ಲೆವೆಲಲ್ಲಿ ಖಂಡಿತ ಅವರ ಎನರ್ಜಿ ನಮಗೆ ಯಾಕೆ ಬರಬಾರದು? ಆ ಒಂದು ದಿಕ್ಕಿನಲ್ಲಿ ನಾನು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ. ಆಯಿತು, ಇವತ್ತಿನ ವಿಷಯ ಏನು? ನಿಮ್ಮ ಎದುರುಗಡೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನಿಗೆ ಗುಣಪಡಿಸೋದು ನಿಮಗೆ ಗೊತ್ತಿದೆ. ಆ ಮನುಷ್ಯ ಬೇರೆ ಊರಿಗೆ ಹೋಗಿರ್ತಾನೆ, ಕೆನಡಾಗೆ ಹೋಗಿರ್ತಾನೆ. ನಿಮಗೆ ಫೋನ್ ಮಾಡ್ತಾನೆ, ಅಯ್ಯೋ ಇದು ತುಂಬ ತಲೆ ಸಿಡಿತಾ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅವನ್ನ ನೀವು ಇಲ್ಲಿಂದನೇ ಹೀಲ್ ಮಾಡಬೇಕು, ಅವನಿಗೆ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ಖಂಡಿತ ಮಾಡ್ಬೋದು. ಕೇವಲ ಅವನ ಒಂದು ಫೋಟೋವನ್ನು ಮನೇಲಿಟ್ಕೊಂಡು ನೀವು ನಿಮ್ಮ ಎರಡು ಕೈಗಳನ್ನು ಚೆನ್ನಾಗಿ ತೊಳ್ಕೋಬೇಕು. ನಿಮ್ಮ ಕೈಗಳನ್ನು ಎನರ್ಜೈಸ್ ಮಾಡ್ಕೋಬೇಕು, ಶಕ್ತಿಯುತವನ್ನಾಗಿ ಮಾಡ್ಕೋಬೇಕು. ಎರಡು ಕೈಗಳನ್ನು ವೃತ್ತಾಕಾರವಾಗಿ ತಿರುಗಿಸಿ ಹಿಂದೆ ಮುಂದೆ ಚಲಿಸಿದಾಗ ನಿಮ್ಮ ಎರಡು ಅಂಗೈಗಳ ಮಧ್ಯಭಾಗದಲ್ಲಿ ಒಂದು ಎನರ್ಜಿ ಬಾಲ್ ಉತ್ಪತ್ತಿಯಾಗುತ್ತೆ. ಆ ಎನರ್ಜಿ ಬಾಲನ್ನು ನಿಮ್ಮ ದೇಹದ ಒಳಗಡೆ ಎಳ್ಕೊಳ್ಳಿ ಉಸಿರಿನ ಜೊತೆಗೆ. ಅದು ನಿಮ್ಮ ಹೃದಯ ಚಕ್ರದಿಂದ ಅನಾಹತದಿಂದ ವಿಶುದ್ಧಕ್ಕೆ ಬಂದು ಸಹಸ್ರಾರಕ್ಕೆ ಬಂದು ಮೇಲೆ ಉಚ್ಚಾತ್ಮವನ್ನು ಲಿಂಕ್ ಆಗುತ್ತೆ. ಯಾವಾಗ ಆ ಎನರ್ಜಿ ಉತ್ಪಾತವನ್ನು ಲಿಂಕ್ ಆಗಿದೆ ಅಂತ ನೀವು ಕಲ್ಪನೆ ಮಾಡ್ಕೋತೀರೋ, ಕನೆಕ್ಷನ್ ಕ್ರಿಯೇಟ್ ಆಗುತ್ತೆ ಎನರ್ಜಿ ಲೆವೆಲಲ್ಲಿ. ಎನರ್ಜಿ ಲೆವೆಲಲ್ಲಿ ಯಾವಾಗ ಕನೆಕ್ಷನ್ ಆಗುತ್ತೋ ನಿಮಗೇ ಗೊತ್ತಿಲ್ಲದಿದ್ದಂಗೆ ನಿಮ್ಮ ದೇಹ ಒಂದು ರೀತಿಯ ಟೂಲ್, ಒಂದು ವೈಜ್ಞಾನಿಕ ಇನ್ಸ್ಟ್ರೂಮೆಂಟ್ ಥರ ಆಗಿಬಿಡುತ್ತೆ. ಈಗ ನೀವು ಮಾಡಬೇಕಾಗಿರೋದಷ್ಟೇ, ಯಾವುದೋ ಒಂದು ವ್ಯಕ್ತಿ ಎಕ್ಸ್ ಅಂತ ಕರೆಯೋಣ, ಎಕ್ಸ್ ಅಥವಾ ವೈ, ದೂರದ ಯಾವುದೋ ಒಂದು ಪ್ರದೇಶದಲ್ಲಿರ್ತಾರೆ. ಆ ಮನುಷ್ಯನ ಫೋಟೋ ಯಾವುದಾದ್ರು ಹಳೇದಾದ್ರೂ ಪರವಾಗಿಲ್ಲ, ಕಲ್ಪನೆಯನ್ನು ಮನಸ್ಸಿನಲ್ಲಿ ಮಾಡಿಕೊಳ್ಳಿ. ಆ ಮನುಷ್ಯನಿಗೆ ಏನೋ ಒಂದು ತೊಂದರೆ ಹೇಳಿರ್ತಾನೆ. ಈವನ್ ಅವನ ದೇಹದ ಚಕ್ರವನ್ನು ಕೂಡ ನೀವು ಇಲ್ಲಿಂದನೇ ಸ್ಕ್ಯಾನ್ ಮಾಡ್ಬೋದು ಬಂಧುಗಳೇ. ಕೈನಲ್ಲಿ ಪೆಂಡಲಮ್ ಇಟ್ಕೊಂಡು, ಮೊದಲೇ ಹೇಳಿದೆ, ಯಾವುದೇ ಒಂದು ಗುಣಪಡಿಸುವಿಕೆ ಅಥವಾ ಒಂದು ಹೀಲಿಂಗ್ ಮಾಡಬೇಕು ಅಂತಂದರೆ ಹೀಲರ್ನ ಇಂಟೆನ್ಷನ್ನೇ ಭಾಳ ಮುಖ್ಯ. ನಿಮ್ಮ ಇಂಟೆನ್ಷನ್ ಎಷ್ಟು ತೀಕ್ಷ್ಣವಾಗಿರುತ್ತೋ ಅಷ್ಟೇ ತೀಕ್ಷ್ಣವಾಗಿ ಆ ವ್ಯಕ್ತಿಯನ್ನು ನೀವು ಗುಣಪಡಿಸಬಹುದು. ಆ ದೂರದಲ್ಲಿರುವಂತಹ ವ್ಯಕ್ತಿಯ ದೇಹವನ್ನು ಕಲ್ಪನೆ ಮಾಡಿಕೊಂಡು ಪೆಂಡಲಮಲ್ಲಿ ಚೆಕ್ ಮಾಡಿದಾಗ ಅವನ ಚಕ್ರಗಳ ಉಬ್ಬು ತಗ್ಗುಗಳನ್ನು ಅಥವಾ ಆ ಚಕ್ರ ಉತ್ತರಾಕಾರದಲ್ಲಿ ಸ್ಟ್ಯಾಗ್ನೇಟ್ ನಿಂತಿದೆಯಾ, ಚಕ್ರಗಳು ತಿರುಗ್ತಾ ಇದೆಯಾ, ಅಥವಾ ಸುಳಿ ಏನಾದ್ರು ತೊಂದರೆ ಇದೆಯಾ, ಅಡೆತಡೆಗಳಿದೆಯಾ ಪತ್ತೆ ಮಾಡ್ಬೋದು. ಒಂದು ಚಕ್ರಗಳಾಯಿತು. ನಂತರ ಆ ವ್ಯಕ್ತಿಯ ಪ್ರಭಾಕಾಯವನ್ನು ಕೂಡ ಇಲ್ಲಿಂದನೇ ಪೆಂಡಲಮ್ ಉಪಯೋಗಿಸಿ ನೀವು ಪತ್ತೆ ಮಾಡ್ಬೋದು. ಯಾವ ಲೇಯರ್, ಯಾವ ಪದರದಲ್ಲಿ ತೊಂದರೆ ಇದೆ, ಮಾನಸಿಕ ಕೋಶಗಳು, ಮಾನಸಿಕ ಕೋಶ, ವೈಜ್ಞಾನಿಕ ಕೋಶ, ಹೀಗೆ ಬೇರೆ ಬೇರೆ ಕೋಶಗಳಿವೆ. ಅನ್ನಮಯ ಕೋಶ, ಜ್ಞಾನಮಯ ಕೋಶ, ವಿಜ್ಞಾನಮಯ ಕೋಶ, ಆ ಎಲ್ಲ ಕೋಶಗಳನ್ನು ಕೂಡ ನೀವು ಇಲ್ಲೇ ಕೂತ್ಕೊಂಡು ಆ ವ್ಯಕ್ತಿಯ ಕೋಶಗಳನ್ನು ಪರೀಕ್ಷೆ ಮಾಡ್ಬೋದು. ಪರೀಕ್ಷೆ ಎಲ್ಲ ಮಾಡಿದ ಮೇಲೆ ಏನು ಮಾಡ್ಬೋದು ಅಂತಂದರೆ, ಪೆಂಡಲಮನ್ನು ಕೆಳಗಡೆ ಇಟ್ಟು ಎರಡು ಕೈಗಳನ್ನು ತಿರ್ಗಾ ಹೀಗೆ ಉಜ್ಜಿ ರಿಸೀವಿಂಗ್ ಹ್ಯಾಂಡ್ ಎಡಗೈನಲ್ಲಿ ಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಳಿ. ಎಲ್ಲಿಂದ? ಆ ವಿಶ್ವಶಕ್ತಿಯಿಂದ. ಬಲಗೈಯಿಂದ ಪ್ರೊಜೆಕ್ಟಿಂಗ್ ಹ್ಯಾಂಡ್ ಅಂದರೆ ಕೈಯಿಂದ ಕೊಡೋಂತಹ ಕೈ ಅದು ಬಲಗೈ. ಬಲಗೈಯಿಂದ ಆ ವ್ಯಕ್ತಿಗೆ ನಾನು ಎನರ್ಜಿ ಕೊಡ್ತಾಯಿದ್ದೀನಿ. ಅವನಿರೋದು ಕೆನಡಾದಲ್ಲೋ ಅಮೆರಿಕಾದಲ್ಲೋ, ಬಟ್ ನೀವಿರೋದು ಇಲ್ಲಿ ಕರ್ನಾಟಕದ ಬೆಂಗಳೂರಿನಲ್ಲಿ. ಖಂಡಿತ ಸಾಧ್ಯ ಇದೆ ಬಂಧುಗಳೇ. ಹೇಗೆ ಸಮುದ್ರದಲ್ಲಿ ಅರ್ಧ ಸ್ಪೂನ್ ಸಕ್ಕರೆ ಹಾಕಿದಾಗ ಅದಲ್ಲಿ ಕರಗಿ ಕಣ ಕಣಗಳಲ್ಲೂ ಕೂಡ ಎಲ್ಲೋ ಮಿಕ್ಸ್ ಆಗಿರುತ್ತೆ.
ಸೂಕ್ಷ್ಮವಾಗಿ ಪರೀಕ್ಷೆ ಮಾಡಿದಾಗ ಅದರ ಕಣ ಅದರಲ್ಲಿ ಮಿಳಿತವಾಗಿರೋದು ಗೊತ್ತಾಗುತ್ತೋ, ಹಾಗೆ ವಿಶ್ವಶಕ್ತಿಯಲ್ಲಿ ನೀವು ಕಳಿಸುವಂತಹ ಒಂದು ಎನರ್ಜಿ ಖಂಡಿತ ಅದು ಟ್ರಾನ್ಸ್ಫರ್ ಆಗುತ್ತೆ, ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಹೋಗಿ ನಿಮ್ಮ ಇಂಟೆನ್ಷನ್ ಎಲ್ಲಿರುತ್ತೋ ಅಲ್ಲಿಗೆ ಗುರಿ ಮುಟ್ಟುತ್ತೆ. ನಿಮಗೆ ಒಂದು ಡೌಟ್ ಬರ್ಬೋದು, ನಾವು ಇಲ್ಲಿಂದ ಎನರ್ಜಿ ಕೊಡ್ತೀವಿ, ಟ್ರಾಫಿಕ್ ಜಾಮ್ ಆಗಿಬಿಟ್ಟು ಮಧ್ಯದಲ್ಲಿ ಬೇರೆಯವ್ರಿಗೆ ಹೋಗ್ಬಿಟ್ರೆ ಏನು ಮಾಡೋದು? ಖಂಡಿತ ಆಗೋದಿಲ್ಲ. ನಿಮ್ಮ ಒಂದು ರೂಮ್ನಲ್ಲಿ ಒಂದು 7-8 ಜನ ಕೂತಿರ್ತೀರ, ಒಂದು ಎಲ್ಲಿ 7-8 ಜನ ಕೂಡ ಮೊಬೈಲ್ನ ಆಪ್ರೇಟ್ ಮಾಡ್ತಾ ಇರ್ತೀರ, ಮನೆಗಳಲ್ಲೇ ಮಾಡ್ತಾ ಇರ್ತೀರ, ರೂಮ್ ಅಂತ ಏನು ಬೇಕಿಲ್ಲ. ಒಬ್ರದ್ದೊಬ್ರದ್ದು ಏನಾದ್ರು ಟಚ್ ಆಗುತ್ತಾ? ಇಲ್ಲ. ಬೇರೆ ಬೇರೆ ಫ್ರೀಕ್ವೆನ್ಸಿಗಳಲ್ಲಿ 7-8 ಜನ ಕೂಡ ಮೊಬೈಲ್ ಆಪ್ರೇಟ್ ಮಾಡ್ತಿರ್ತೀರ, ಲ್ಯಾಪ್ಟಾಪ್ ಆಪ್ರೇಟ್ ಮಾಡ್ತಾ ಇರ್ತೀರ, ಡೆಸ್ಕ್ಟಾಪ್ ಎಲ್ಲ ಮಾಡ್ತಾ ಇರ್ತೀರ. ಒಂದಕ್ಕೆ ಒಂದು ಕ್ಲ್ಯಾಶ್ ಆಗೋದಿಲ್ಲ. ಕಾರಣ, ವಿವಿಧ ತರಂಗಗಳಲ್ಲಿ ಅದು ಹರಿಯುವುದರಿಂದ ಒಬ್ಬರದು ಮಾತು ಇನ್ನೊಬ್ಬರಿಗೆ ಮಾತಿಗೆ ಕ್ಲ್ಯಾಶ್ ಆಗೋದಿಲ್ಲ. ಹಾಗೆಯೇ ಈ ಇಂಟೆನ್ಷನ್ ಕೂಡ ನಾವು ಯಾವ ವ್ಯಕ್ತಿಯನ್ನು ಮನೆಯ ಮನಸ್ಸಿನಲ್ಲಿ ಪರಿಕಲ್ಪನೆ ಮಾಡಿಕೊಂಡು ಎನರ್ಜಿಯನ್ನು ಫ್ಲೋ ಹರಿಸ್ತಾ ಹೋಗ್ತೀವೋ ಅದರ ಫ್ರೀಕ್ವೆನ್ಸಿನೇ ಬೇರೆ ಇರುತ್ತೆ. ಹಾಗಾಗಿ ನೀವು ಇಲ್ಲಿಂದ ಫ್ರೀಕ್ವೆನ್ಸಿ ಕಳೆದಾಗ ಕೆನಡಾಗೆ ಹೋಗೋ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಕಡಿಮೆ ಆಗೋದಾಗಲಿ, ಹೋಗ್ತಾ ಹೋಗ್ತಾ ಫೇಡ್ ಔಟ್ ಆಗೋದಾಗಲಿ ಖಂಡಿತ ಆಗೋದಿಲ್ಲ ಬಂಧುಗಳೇ. ಇದನ್ನು ನಾವು ರೇಖಿ, ಪ್ರಾಣಿಕ್ ಹೀಲಿಂಗು, ಬೇರೆ ಬೇರೆ ವಿವಿಧ ಆಯಾಮಗಳ ಮೂಲಕ ಚಿಕಿತ್ಸೆ ಕೊಡುವುದರಿಂದ ಕೂಡ ನಾವು ಮಾಡ್ಬೋದು. ಹಾಗಾಗಿ ದೂರದಲ್ಲಿರುವಂತಹ ವ್ಯಕ್ತಿಯನ್ನು ಬರೀ ಪರಿಕಲ್ಪನೆಯಿಂದನೇ ಅವನ್ನ ಇಲ್ಲಿಂದ ಗುಣ ಮಾಡ್ಬೋದು. ಆದ ನಂತರ ಏನು ಮಾಡಬೇಕು? ನಮ್ಮ ಆಂಬ್ರಿಕಲ್ ಕಾರ್ಡನ್ನ ನಾವು ಕಟ್ ಮಾಡ್ಕೋಬೇಕು. ಯಾಕಂದರೆ ಹಿಂದೆ ಒಂದು ಸತಿ ಹೇಳಿದ್ದೆ, ಕಾರ್ಡ್ ಕಟ್ ಆಗದೆ ಹೋದರೆ ಅವರಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೀಲರ್ನ ದೇಹಕ್ಕೆ ಎಂಟರ್ ಆಗ್ಬೋದು, ಅಥವಾ ನಿಮ್ಮಲ್ಲಿರುವಂತಹ ಯಾವುದೋ ಒಂದು ಪ್ರಬಲ ಶಕ್ತಿ ಅವರಿಂದ ಡ್ರೈನ್ ಔಟ್ ಆಗ್ಬೋದು. ಇಂತಹ ಒಂದು ಪ್ರಬಲವಾದ ಅಸ್ತ್ರವನ್ನು ಉಪಯೋಗಿಸ್ಕೊಂಡು ದೂರದಲ್ಲಿರುವಂತಹ ವ್ಯಕ್ತಿಗಳನ್ನು ನೀವು ಗುಣಪಡಿಸಬಹುದು. ಫೋಟೋ ಇರೋದಿಲ್ಲ, ಏನು ಮಾಡೋದು ಅಂಥ ಟೈಮಲ್ಲಿ ಒಂದು ರಿಫ್ಲೆಕ್ಸ್ ಅಂದರೆ ಒಂದು ಪ್ಯಾರಲಲ್ ಆಗಿ ಒಂದು ವಸ್ತುವನ್ನು ಇಟ್ಕೊಳ್ಳಿ, ಯಾವುದೋ ಒಂದು ಗೊಂಬೆ ಇಟ್ಕೊಳ್ಳಿ, ಒಂದು ಮಕ್ಕಳ ಆಟದ ಸಾಮಾನಿನ ಗೊಂಬೆ. ಆ ಗೊಂಬೆ ಇಟ್ಕೊಂಡ್ಬಿಟ್ಟು ಆ ವ್ಯಕ್ತಿನೇ ಅದು XY ಅಂತ ಅವನ ಹೆಸರು, ಆ ಗೊಂಬೆಗೂ XY ಅಂತ ಅಂದ್ಕೊಂಡ್ಬಿಟ್ಟು ಆ ಗೊಂಬೆಯನ್ನು ನೋಡಿಕೊಂಡು ಔರಾಗಳನ್ನು ಚೆಕ್ ಮಾಡಿ, ಪ್ರಭಾಕಾಯಿಗಳನ್ನು ಚೆಕ್ ಮಾಡಿ, ಹೀಲಿಂಗ್ಗಳನ್ನು ಮಾಡಿ ಸಾಕು. ಅಷ್ಟು ಮಾಡಿದಾಗ ಆ ದೂರದಲ್ಲಿರುವಂತಹ ವ್ಯಕ್ತಿಗೆ ಗುಣ ಆಗುತ್ತೆ. ಮಾರನೆಯ ದಿನ ಅಥವಾ ಹೀಲಿಂಗ್ ಆದಮೇಲೆ ನೀವು ಮತ್ತೆ ಕೇಳಿದಾಗ ಅವನಿಂದ ಪಾಸಿಟಿವ್ ಧನಾತ್ಮಕ ರಿಯಾಕ್ಷನ್ ಬರ್ತಾ ಹೋಗುತ್ತೆ ಬಂಧುಗಳೇ. ಅಷ್ಟೇ ಅಲ್ಲ, ನೀವು ಕೇಳ್ಬೋದು ಡೋಸೇಜ್ ಹೇಗೆ, ಎಷ್ಟು ದಿವಸ ಮಾಡಬೇಕು, ಏನು ಮಾಡಬೇಕು? ಅದು ಬಹಳ ಸುಲಭ. ಕೇವಲ ಪೆಂಡಲಮ್ ಉಪಯೋಗಿಸ್ಕೊಂಡು ನೀವು ಅದನ್ನು ಪ್ರಶ್ನೆ ಕೇಳ್ತಾ ಹೋಗಿ, ಈ ಮನುಷ್ಯನಿಗೆ ಹೇಗೆ ಕೊಡಲಿ, ಎಷ್ಟು ದಿವಸ ಕೊಡಲಿ, ಯಾವ ಸಮಯದಲ್ಲಿ ಕೊಡಲಿ, ಪ್ರತಿಯೊಂದನ್ನು ಕೂಡ ಆ ಪೆಂಡಲಮ್ ಕೇಳಿ. ಪೆಂಡಲಮ್ಮಲ್ಲಿ ಒಳಗೆ ಏನು ದೆವ್ವ, ಭೂತ, ಪಿಶಾಚಿ ಏನಾರು ಕೂತಿರುತ್ತಾ? ಖಂಡಿತ ಇಲ್ಲ. ಪೆಂಡಲಮ್ ಕೇವಲ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಒಂದು ಎಕ್ಸ್ಟೆನ್ಷನ್ ಟೂಲ್ ಅಷ್ಟೇ, ಬೇರೆ ಇನ್ನೇನು ಅಲ್ಲ ಬಂಧುಗಳೇ. ಅದರ ಬಗ್ಗೆ ನಿಮಗೆ ಪೂರ್ಣ ಜ್ಞಾನ ಬೇಕಾದರೆ ನಾನು ಬರೆದಿರುವಂತಹ ಪೆಂಡಲಮ್ ಒಂದು ಮಾಯಾದೀಪ ಅನ್ನುವಂತಹ ಕನ್ನಡ ಪುಸ್ತಕ ಎಲ್ಲ ಸ್ವಪ್ನ ಬುಕ್ ಸ್ಟಾಲ್ಗಳಲ್ಲಿ ಸಿಗುತ್ತೆ ನಿಮಗೆ. ಅದನ್ನು ತಗೊಳ್ಳಿ, ಓದಿ. ಅದ್ರ ಬಗ್ಗೆ ಮತ್ತೆ ಮತ್ತೆ ಪ್ರಶ್ನೆಗಳನ್ನು ನನಗೆ ಕೇಳಬೇಡಿ, ಕಾರಣ ಅದರಲ್ಲಿ ಸಮಗ್ರವಾಗಿದೆ, ನಿಮ್ಮ ಎಲ್ಲ ಡೌಟ್ಗಳು ಕೂಡ ಅದರಲ್ಲಿ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲ, ಪೆಂಡಲಮ್ಮ ನೋಡಿ, ಪೆಂಡಲಮ್ ಒಂದು ಮಾಯಾದೀಪ ಯಾಕೆ ಹೆಸರು ಕೊಟ್ಟೆ ಅಂತಂದ್ಬಿಟ್ಟು ಈಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದೊಂದು ಮಾಯಾದೀಪ ಇದ್ದಂಗೆ. ಹೇಗೆ ಮಾಯಾದೀಪವನ್ನು ಜೀವನಿ ಉಜ್ಜಿದಾಗ ಬಂದು ಪ್ರತ್ಯಕ್ಷ ಆಗಿ ಗುರು ನಿಮ್ಗೆ ಏನು ಬೇಕು ಅಂತ ಕೇಳುತ್ತೋ ಹಾಗೆ ಪೆಂಡಲಮ್ಮನ್ನ ನೀವು ಸರಿಯಾಗಿ ಪಳಗಿಸಿ ಉಪಯೋಗಿಸಿದಾಗ ನಿಮಗೆ ಬೇಕಾದಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದು ಬಿಟ್ಟು ಪೆಂಡಲಮ್ಮಿಂದ ಕೆಲಸ ಸಿಗುತ್ತಾ, ಪೆಂಡಲಮ್ಮಿಂದ ಒಂದು ಮದುವೆ ಆಗೋಕ್ಕೆ ಹುಡುಗಿ ಸಿಗುತ್ತಾ, ಆ ಪ್ರಶ್ನೆಗಳನ್ನು ಕೇಳಲೇಬಾರ್ದು ಬಂಧುಗಳೇ. ಅದಕ್ಕೆ ದಾರಿಯನ್ನು ತೋರಿಸ್ಕೊಡುತ್ತೆ, ಹಾದಿಯನ್ನು ನಮಗೆ ಕವಲು ದಾರಿ ಇದ್ದಾಗ ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋ ಮಾರ್ಗವನ್ನು ಅದು ಸೂಚ್ಯವಾಗಿ ತಿಳಿಸುತ್ತೆ. ಹೇಗೆ 1 and 2, yes or no, ಅಥವಾ ನೆಗೆಟಿವ್ ಆರ್ ಪಾಸಿಟಿವ್, ಅಥವಾ 50-50%, ಈ ಥರ ಮೂಮೆಂಟ್ಗಳಿಂದ ಪೆಂಡಲಮ್ ಒಂದು ಭಾಷೆಯನ್ನು ನೀವು ಕಲಿತಾ ಹೋಗ್ಬೋದು. ಇವತ್ತು ಪ್ರಪಂಚದಲ್ಲಿ ಎಷ್ಟೋ ಜನ, ಈವನು ಬೇರೆ ದೇಶದಲ್ಲಿ ಈವನು ಕುದುರೆಯ ರೇಸ್ಗಳು ಆಡುವ ಸಮಯದಲ್ಲೂ ಕೂಡ ಈ ಪೆಂಡಲಮ್ನ ಉಪಯೋಗಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಾಸ್ ಆ್ಯಂಡ್ ಕಾನ್ಸ್ ಅಂತ ಹೇಳ್ತೀವಿ. ಒಂದು 10-20 ಸಲ ಮಾಡಿ ಯಾವುದು ಜಾಸ್ತಿ ತೋರಿಸುತ್ತೋ ಅದನ್ನು ಇವತ್ತು ಮಾಡ್ತಾ ಇದ್ದಾರೆ ಬಂಧುಗಳೇ. ನಮಗೆ ಒಂದು ಆಧ್ಯಾತ್ಮಿಕ ದೇಶವಾಗಿರೋದ್ರಿಂದ ರೇಸ್ಗೆ, ಕುಡಿತಕ್ಕೆ, ಕೆಟ್ಟ ವಿಷಯಗಳಿಗೆ ನಾವು ಮಾದರಿ ಆಗೋದು ಬೇಡ. ಆ ವಿಷಯವನ್ನು ಬಿಟ್ಟು ದೈಹಿಕ ಆರೋಗ್ಯಕ್ಕಾಗಿ, ಸಮೃದ್ಧಿಗಾಗಿ, ಬೇರೆ ರೀತಿಯ ಒಂದು ಜನಗಳ ಒಂದು ಸ್ವಾಸ್ಥ್ಯಕ್ಕಾಗಿ ಮಾತ್ರ ನಾವು ಪೆಂಡಲಮ್ಮನ್ನು ಉಪಯೋಗಿಸೋಣ. ಇನ್ಯಾವುದೋ ಬ್ರಹ್ಮಾಸ್ತ್ರ ಇದೆ ನಮ್ಮ ಸುತ್ತಲೂ ಒಂದು ನಮ್ಮ ಸಮಾಜ ಅಂತ ಹೇಳ್ತೀವಿ. ನಿಮಗೆ ಗೊತ್ತೀವಿ, ನಾವು ಬದುಕಿರೋದು ಹೇಗೆ ಅಂತಂದರೆ, ಮನುಷ್ಯ ಒಬ್ಬ ಸಂಘಜೀವಿ. ನಮಗೆ 3ನೇ 4ನೇ ಕ್ಲಾಸಿಂದನೇ ಹೇಳ್ಕೊಟ್ಟಿದ್ದಾರೆ. ಒಬ್ಬ ಇಂಡಿಪೆಂಡೆಂಟಾಗಿ ಒಬ್ಬನೇ ಒಬ್ಬ ವ್ಯಕ್ತಿ ಇತ್ತು ಅಂತಂದರೆ ಒಂಟಿ ಜೀವಿ ಅಂತ ಹೇಳ್ತೀವಿ. ಮನುಷ್ಯ ಒಂಟಿ ಜೀವಿ ಆದರೆ ಅವನು ಖಂಡಿತ ಡಿಪ್ರೆಷನ್ಗೆ ಹೋಗ್ತಾನೆ. ಗೊತ್ತಿದೆ ನಿಮಗೆ, ಯಾವ ವ್ಯಕ್ತಿ ಐಸೋಲೇಷನ್ ಆಗಿ ಇಂಡಿವಿಜುವಲ್ ಆಗಿ ಒಬ್ಬನೇ ಇರ್ತಾನೋ ಅವನಿಗೇನೋ ತೊಂದರೆ ಇದೆ ಅಂತ ಅರ್ಥ. ಅವನು ಒಂಟಿ ಜೀವಿ, ಅವನಿಗೆ ಸಮಾಜಕ್ಕೆ ಏನು ಉಪಯೋಗ ಇಲ್ಲ. ಈ ಒಂದು ಪರಿಕಲ್ಪನೆ ನಮಗೆ ಮೊದಲಿಂದ ಗೊತ್ತಿದೆ. ಸಂಘಜೀವಿ ಅಂದಮೇಲೆ ನಮಗೆ ಒಂದು ಋಣ ಇರುತ್ತೆ. ಈ ಸಮಾಜಕ್ಕೆ ನಮ್ಮ ಋಣವನ್ನು ಹೇಗೆ ತೀರಿಸೋದು? ನಮ್ಮನ್ನು ನಾವು ಗುಣಪಡಿಸ್ಕೊಳ್ಳೋದು ಗೊತ್ತಿದೆ, ನಮ್ಮ ಮನೆಯವರುಗಳಿಗೆ ಗುಣಪಡಿಸೋದು ಗೊತ್ತಿದೆ, ನಮಗೆ ಬೇಕಾದ ಬಂಧು ಬಾಂಧವರು ಸ್ನೇಹಿತರುಗಳಿಗೆ ಯಾವುದೇ ದೂರದಲ್ಲಿರಲಿ ಡಿಸ್ಟೆನ್ಸ್ ಹೀಲಿಂಗ್ ಕೊಟ್ಟು ಅವ್ರನ್ನ ಗುಣಪಡಿಸೋದು ಗೊತ್ತಿದೆ. ಅಷ್ಟೇ ಅಲ್ಲ, ನಮ್ಮ ಒಂದು ಸಾಮಾಜಿಕ ಕರ್ತವ್ಯ ಇದೆ. ಸಿಟಿಸನ್ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಏನು ಹೇಳ್ತೀವಲ್ಲ, ಆ ಒಂದು ರೆಸ್ಪಾನ್ಸಿಬಿಲಿಟಿ ಸಮಾಜವನ್ನು ನಾವು ಹೇಗೆ ನಮಗೆ ಗೊತ್ತಿರೋ ವಿದ್ಯೆಯಿಂದ ಸಮೃದ್ಧಿಯಾಗಿಸೋದು. ಉದಾಹರಣೆಗೆ ಇತ್ತೀಚೆಗೆ ಬಂದಂತಹ ಕೋವಿಡ್ ಇರ್ಬೋದು, ಅಲ್ಲಲ್ಲೇ ನಡೀತಿರುವಂತಹ ನೀರಿನ ಪ್ರಳಯಗಳಿರ್ಬೋದು, ನೀರಿನ ಪ್ರವಾಹಗಳಿರ್ಬೋದು, ಪ್ರಕೃತಿಯಿಂದಾದ ಅವಘಡಗಳಿರ್ಬೋದು. ಇಂತಹ ಸಂದರ್ಭದಲ್ಲಿ ನಾವೊಂದು ಗುಂಪು ಮಾಡಿಕೊಂಡು ಒಂದು ಎಷ್ಟು ಜನ ಬೇಕಾದಕ್ಕೆ ನಂಬರ್ ಲಿಮಿಟ್ಗಳೇನಿಲ್ಲ ಮಾಡಿಕೊಂಡು ನಾವು ಪ್ರಾರ್ಥನೆಯನ್ನು ಮಾಡಿದಾಗ, ಈ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿದಾಗ, ಡಿಸ್ಟೆನ್ಸ್ ಹೀಲನ್ನು ಉಪಯೋಗಿಸಿದಾಗ ಅದರ ಶಕ್ತಿ ಬಹಳ ಬಹಳ ಪ್ರಬಲವಾಗಿರುತ್ತೆ. ಇತ್ತೀಚೆಗೆ ನೀರಿನ ಪ್ರವಾಹದಲ್ಲಿದ್ದಾಗ ನಮ್ಮ ಒಂದು ಸ್ನೇಹಿತರ ಗುಂಪು, ಹೀಲರ್ಸ್ಗಳು ಕೇವಲ ಒಂದು 100-150 ಜನ ಒಂದು ಕಡೆ ಸೇರಿ ಸ್ಟ್ರಾಂಗಾಗಿ ಒಂದೇ ಇಂಟೆನ್ಷನಿಂದ ಆ ಒಂದು ಪ್ರಳಯದಲ್ಲಿ ಸಿಕ್ಕಂಥವರ ರಕ್ಷಣೆಗಾಗಿ ಮಾಡಿದಂತಹ ಒಂದು ಮೆಡಿಟೇಷನ್ನು 100ಕ್ಕೆ 100ರಷ್ಟು ಫಲ ಕೊಟ್ಟಿದೆ ಬಂಧುಗಳೇ. ಹಾಗಾಗಿ ಯಾವುದೇ ನಮ್ಮ ದೃಷ್ಟಿಯಲ್ಲಿ ಓ ಇದು ಸಾಮಾಜಿಕ ಅವಘಡ ಅಂತ ಗೊತ್ತಾಗುತ್ತೋ ಅಂಥ ಟೈಮಲ್ಲಿ ನಮ್ಮ ಶಕ್ತಿಯ ಅನುಸಾರ ನಾವು ಈ ಮೆಡಿಟೇಷನ್ನ ಮಾಡಿದಾಗ, ಮೆಡಿಟೇಷನ್ ಅಂದರೆ ಬೇರೆ ಏನಿಲ್ಲ, ನಮ್ಮನ್ನು ನಾವು ಎನರ್ಜೈಸ್ ಮಾಡ್ಕೊಳ್ಳೋದು, ನಮ್ಮ ಎನರ್ಜಿಯನ್ನು ಬೇರೆ ಕಡೆಗೆ ಹೈಯರ್ ಸೆಲ್ಫಿಗೆ ಕನೆಕ್ಟ್ ಮಾಡ್ಕೊಳ್ಳೋದು, ಆ ನಂತರ ಆ ಒಂದು ಉಚ್ಚ ಶಕ್ತಿಯನ್ನು ನಮ್ಮಲ್ಲಿ ಆವಾಹನೆ ಮಾಡ್ಕೊಳ್ಳೋದು, ಮಾಡಿಕೊಂಡು ಅದನ್ನು ಪ್ರೊಜೆಕ್ಟ್ ಮಾಡೋದು. ಮಾಡಿದಾಗ ಆ ಸಮಾಜದಲ್ಲಿರುವಂತಹ ಜನಗಳಿಗೆ, ತೊಂದರೆ ಪಡ್ತಿರುವಂತಹ ಜನಗಳಿಗೆ ಅನುಕೂಲಗಳಾಗುತ್ತೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು, ಒಂದು ಪ್ರೋಸೆಸ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ಒಬ್ಬರು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಮನೆಯಲ್ಲಿ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡಾಗ ಎರಡು ಕಾಲುಗಳನ್ನು ಭೂಮಿ ಮೇಲೆ ತಟಸ್ಥವಾಗಿ ಇಟ್ಕೊಳ್ಳಿ. ಅದಕ್ಕೆ ಗ್ರೌಂಡಿಂಗ್ ಅಂತ ಹೇಳ್ತೀವಿ. ಭೂಮಿಯ ಮೇಲೆ ನಿಮ್ಮ ಎರಡು ಕಾಲುಗಳು, ಪಾದಗಳು ಸಮನಾಗಿ ಕೂತಿರುತ್ತವೆ. ನಿಮ್ಮ ಕಾಲಿನ ಪಾದದ ಕೆಳಗಡೆಯಿಂದ ಒಂದು ಮರದ ಬೇರು ಭೂಮಿಯ ಒಳಗಡೆ ಇಳಿತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನೀವೇ ಒಂದು ಮರ ಇದ್ದಾಗೆ ಮರದ ಬೇರುಗಳು ಹೇಗೆ ಭೂಮಿಯ ಒಳಗೆ ಆಳಕ್ಕೆ ಇಳಿಯುತ್ತೋ ಹಾಗೆ ನಿಮ್ಮ ಪಾದಗಳಿಂದ ಉಂಟಾದಂತಹ ಒಂದು ಮರದ ಬೇರು ಭೂಮಿಯ ಒಳಕ್ಕೆ ಹೋಗ್ತಾ ಇದೆ. ಯಾವಾಗ ಭೂಮಿಯ ಒಳಕ್ಕೆ ಆ ಬೇರು ಹೋಗುತ್ತೋ ನೀವು ಸ್ಟೆಬಿಲೈಸ್ ಆಗ್ತೀರಾ. ಅಂದರೆ ನೀವು ಒಂದು ಆಧಾರ. ಯಾವಾಗ ಬೇರು ಗಟ್ಟಿಯಾಗಿರುತ್ತೋ ಮರ ದೃಢವಾಗಿ ನಿಂತ್ಕೊಳ್ಳುತ್ತೆ, ನೀವು ದೃಢವಾಗಿದ್ದೀರಾ. ಈಗ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಕೈಗಳನ್ನು ಎನರ್ಜೈಸ್ ಮಾಡಿಕೊಂಡು ನಿಮ್ಮಲ್ಲಿ ವಿಶ್ವಶಕ್ತಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಹೇಗೆ? ಬರೀ ಒಂದು ಬಣ್ಣ ಅಲ್ಲ, ವಿಬ್ಗಯಾರ್ 7 ಬಣ್ಣಗಳನ್ನು ನೀವು ಆವಾಹನೆ ಮಾಡ್ಕೊಳ್ಳಿ. ನೀವು ನೋಡಿದ್ದೀರ ಕಾಮನ ಬಿಲ್ಲು ಹೇಗಿರುತ್ತೋ ಹಾಗೆ 7 ಬಣ್ಣಗಳನ್ನು ಆವಾಹನೆ ಮಾಡಿಕೊಂಡಾಗ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ದೇಹ ಪೂರ್ತಿ ವಿಬ್ಗಯಾರ್ ಎನರ್ಜಿ ತುಂಬಿಕೊಳ್ಳುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪರಿಕಲ್ಪನೆ. ಆ ಪ್ರಶಾಂತವಾದ ವಾತಾವರಣದಲ್ಲಿ ನಿಮ್ಮ ಕಾಲುಗಳು ಭೂಮಿಯ ಒಳಗಡೆ ಆಳವಾಗಿ ಫಿಕ್ಸ್ ಆಗಿರುತ್ತೆ, ನೀವು ಅಳ್ಳಾಡ್ತಾ ಇರೋದಿಲ್ಲ. ನಿಮ್ಮ ಬೆನ್ನಿನ ಹುರಿಯಿಂದ ಕೂಡ ಒಂದು ಬೇರು ಭೂಮಿಯ ಒಳಗಡೆ ಹೋಗಿರುತ್ತೆ. ನಿಮ್ಮ ದೇಹದ ಪೂರ್ತಿ ಆ ವಿಬ್ಗಯಾರ್ 7 ಬಣ್ಣದ ಪಳ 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 ಹೊಳೆಯುವಂತಹ ಒಂದು ಶಕ್ತಿ ಕ್ರಿಯೇಟ್ ಆಗಿರುತ್ತೆ. ಈಗ ನಮ್ಮ ಎರಡೂ ಕೈಗಳನ್ನು ನಿಮ್ಮ ಮುಂದೆ ಒಂದು ಗ್ಲೋಬ್ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಗ್ಲೋಬ್ ಅಂದ್ರೇನು? ಒಂದು ವಿಶ್ವದ ಒಂದು ಗ್ಲೋಬ್ ನೋಡಿರ್ತೀರಲ್ಲ ಅದು.
ಮಾಡಿಕೊಂಡಾಗ ನಿಮಗೆ ಯಾವ ದೇಶ ಬೇಕೋ ಆ ದೇಶ ಗ್ಲೋಬ್ ತಿರುಗಿಸ್ಕೊಳ್ಳಿ. ಆ ಕಡೆ ಆ ಗ್ಲೋಬ್ಗೆ ಆ ಎನರ್ಜಿನ ಕೊಡ್ತಾ ಹೋಗಿ. ಆ ಜಾಗದಲ್ಲಿ ನಿಮಗೆ ಗೊತ್ತಿರಬೇಕು ಯಾವ ಜಾಗಕ್ಕೆ ಎನರ್ಜಿ ಕೊಡ್ತಾ ಇದ್ದೀನಿ, ಯಾವ ವ್ಯಕ್ತಿಗೆ ರೀಚ್ ಆಗಬೇಕು ಅಂತ. ಅಲ್ಲಿರುವಂತಹ ಸಮಸ್ತ ಜೀವಿಗಳಿಗೆ, ಗಿಡ ಮರಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಇಲ್ಲಿಂದ ಆ 7 ಬಣ್ಣಗಳನ್ನು ನಾನು ಹರಿಸ್ತಾ ಇದ್ದೀನಿ. ಅಲ್ಲಿರುವಂಥವ್ರು ಎಲ್ಲರೂ ಸುಭಿಕ್ಷವಾಗಿರಲಿ. ಅದಕ್ಕೆ ಹಿಂದೆ ಕೆಲವರು ಮಂತ್ರಗಳನ್ನು ಹೇಳ್ತಾರೆ, ಸರ್ವೇ ಜನ ಸುಖಿನೋ ಭವಂತು ಅಂತ ಆಶೀರ್ವಾದಗಳನ್ನು ಮಾಡ್ತಾಯಿದ್ರು. ಅದೇ ಒಂದು ಪ್ರಕ್ರಿಯೆಯಲ್ಲಿ ನಿಮ್ಮಲ್ಲಿ ಉಂಟಾದಂತಹ ವಿಬ್ಗಯಾರ್ ಆ ಒಂದು ಶಕ್ತಿಯನ್ನು ನೀವು ಪ್ರವಹಿಸಿದಾಗ ಎಲ್ಲ ಸಂಮೋಹನಾಸ್ತ್ರ ಬ್ರಹ್ಮಾಸ್ತ್ರಕ್ಕಿಂತ ಈ ವಿಶ್ವಶಕ್ತಿಯ ಅಸ್ತ್ರ ಇದೆಯಲ್ಲ, ಇದು ಮೋರ್ ಪವರ್ಫುಲ್ ಆ್ಯಂಡ್ ಅಬಂಡೆಂಟ್, ಅಷ್ಟು ಸಮೃದ್ಧವಾಗಿದೆ ಬಂಧುಗಳೇ. ಈ ಎನರ್ಜಿಯನ್ನು ಎಷ್ಟು ಆಳವಾಗಿ ನೀವು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಶಾರ್ಪಾಗಿ ಅದು ಬೇರೆ ವ್ಯಕ್ತಿಯನ್ನು ಪ್ರವೇಶಿಸುತ್ತೆ. ಅವನು ಎಲ್ಲೇ ಇರ್ಬೋದು, ಬಹುಶಃ ಅವನು ಬೇರೆ ಲೋಕದಲ್ಲಿರ್ಬೋದು, ಅಲ್ಲಿಗೂ ಕೂಡ ಈ ಎನರ್ಜಿನ ಕೊಡ್ಬೋದು. ಎಷ್ಟೋ ಸತಿ ಗತಕಾಲದಲ್ಲಿ ಗತಿಸಿದವ್ರಿಗೂ ಕೂಡ ನಾವು ಇಲ್ಲಿಂದ ಎನರ್ಜಿನ ಕಳಿಸ್ಕೋಬೋದು. ಅವ್ರು ಯಾವುದಾದ್ರು ಆಸ್ಟ್ರಲ್ ಲೆವೆಲಲ್ಲಿ ಲೆಕ್ಕ ಹಾಕಿದಾಗ ಅವ್ರಿಗೆ ಅಡೆತಡೆಗಳಿದೆ ಅಂತ ಗೊತ್ತಾದಾಗ ಇಲ್ಲಿ ಎನರ್ಜಿ ಕಳಿಸ್ಕೊಟ್ಟಾಗ ಅದು ಕೂಡ ವರ್ಕ್ ಆಗುತ್ತೆ. ಹಾಗಾಗಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಈ ತಿಥಿಗಳು, ಕಾರ್ಯಗಳು ಇವೆಲ್ಲ ಮಾಡುವಂತಹ ಸಂಪ್ರದಾಯ ಬೆಳ್ಕೊಂಡಿರೋದು ಅದಕ್ಕೋಸ್ಕರನೇ. ಇದರ ಇನ್ನೊಂದು ಮುಖದಲ್ಲಿ ನಮ್ಮ ಪಿರಮಿಡ್ಡಲ್ಲಿ ದೇಹಗಳನ್ನು ಇಡ್ತಾ ಇದ್ದಾರಲ್ಲ, ಅದು ಕೂಡ ಅದೇನೆ. ದೇಹವನ್ನು ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ, ಆತ್ಮವನ್ನು ಸಂರಕ್ಷಣೆ ಮಾಡುವ ವಿದ್ಯೆ ಇನ್ನು ಯಾರಿಗೂ ಗೊತ್ತಿಲ್ಲ. ಆತ್ಮ ಮಾತ್ರ ಈ ಲೋಕವನ್ನು ಬಿಟ್ಟಾಗ ಪರಲೋಕಕ್ಕಾರೂ ಹೋಗ್ಬೋದು, ಬೇರೆ ಲೋಕಕ್ಕಾಗೂ ಹೋಗ್ಬೋದು. ಹಾಗಾಗಿ ಎಷ್ಟೋ ಜನಕ್ಕೆ ಸತ್ತವರೆಲ್ಲ ಇಲ್ಲೇ ಇದ್ದರೆ ಜಾಗ ಎಲ್ಲಿದೆ ಅಂತ ಕೇಳ್ತೀವಿ. ಆದರೆ ನಮ್ಮ ಒಂದು ಕಲ್ಪನೆ ಭಾಳ ಸೀಮಿತವಾದ್ದು ಬಂಧುಗಳೇ. ಸತ್ತ ತಕ್ಷಣ ಭೂಲೋಕದಲ್ಲೇ ಇರಬೇಕಿಲ್ಲ, ಬೇಕಾದಷ್ಟು ಲೋಕಗಳಿದೆ. ಈಗ ನಿಮಗೆ ಗೊತ್ತಾಗಬಹುದು, ಏಲಿಯನ್ಸ್ಗಳ ಸ್ನೇಹ ಸಂಪರ್ಕ ಮಾಡಿಕೊಂಡಾಗ ಆ ವಿಜ್ಞಾನದ ಒಂದು ವೈಜ್ಞಾನಿಕ ತಳಹದಿ ನಮಗೆ ಲಭ್ಯವಾಗತ್ತೆ. ಹಾಗಾಗಿ ನಾನು ಮಾಡ್ತಿರುವಂತಹ ಆ ಏಲಿಯನ್ಸ್ ಮೆಡಿಟೇಷನ್ ಇಷ್ಟಪಟ್ಟವರು ಬೆಂಗಳೂರು ಬಸವೇಶ್ವರ ನಗರದಲ್ಲಿರುವಂತಹ ಒಂದು ಕ್ಲಬ್ಗೆ ಬಂದಾಗ ನಿಮ್ಮೆಲ್ಲರಿಗೂ ಕೂಡ ಈ ವಿಷಯವನ್ನು ಹೇಳ್ಕೊಡ್ತೀನಿ. ಶರಣು ಶರಣಾರ್ಥಿ.